ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ರಾಮಾಚಾರಿಗೆ ಸತ್ಯ ಗೊತ್ತಾಗ್ತಿದ್ದಾಗೆ ಮನೆಯಲ್ಲಿ ಅಲ್ಲೂಲ ಕಲ್ಲೂಲ. ಈ ಕಡೆ ವೈಶಾಖ ವಿರುದ್ಧ ಸಿಡಿದದ್ದ ರಾಮಾಚಾರಿ, ಈ ಕಡೆ ಜಾನಕಿ ಅಮ್ಮ ಕೊಟ್ಟ ಶಾಕ್. ಏನಾಯ್ತು, ಏನ್ ಕತೆ, ಕಿಟ್ಟಿಯ ಎಂಟ್ರಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರುಗೆ ನಿಜವಾಗ್ಲೂ ಕೂಡ ಕಣ್ಣೀರ್ ಬಿಟ್ಟು ಬೇರೆ ಏನೂ ಕೂಡ ಗೊತ್ತಾಗ್ತಿಲ್ಲ. ಅದರ ನಡುವೆ ಮತ್ತೊಮ್ಮೆ ಜಾನಕಿ ಅಮ್ಮ ಬಂದಿದ್ದೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಇನ್ನೂ ಏನು ಕುತ್ಕೊಂಡಿದ್ಯಾ, ಇಲ್ಲ ಹೊರಗಡೆ ಹೋಗ್ಬೇಕಲ್ವಾ, ಮನೆಯಿಂದ ತೊಲಗೋಗು ಅಂದ್ರೆ ಗೊತ್ತಾಗೋದಿಲ್ವಾ ಅಂತ ತೆಗೆದು ಮತ್ತೆ ಬಾರಿಸ್ತಾರೆ. ಯಾಕತ್ತೆಮ್ಮ ಈ ರೀತಿ ಹೊಡಿತಿದ್ದೀರಾ, ನಾನು ಏನ್ ಮಾಡಿದೆ ಅಂದಾಗ ಎಷ್ಟು ಬಾರಿ ಹೇಳಬೇಕು, ನೀನು ಈ ಮನೆಗೆ ಬಂದಿದ್ರಿಂದಾನೇ ನಮ್ಮ ಮನೇಲಿ ಇಷ್ಟೆಲ್ಲ ತೊಂದರೆ ಆಗ್ತಿರೋದು, ನಿನ್ನಂಥವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಹೇಳ್ತಿದ್ದಾರೆ. ಅತ್ತಮ್ಮ ನೀವು ಎಷ್ಟು ಬೇಕಿದ್ರು ಹೊಡೀರಿ, ಆದರೆ ಯಾಕೆ ಅಂತ ಈ ರೀತಿ ಆಡ್ತಿದ್ರ ಅಂತ ಹೇಳಿ ಅಂತದಾಗೆ ನನ್ನ ಮುಂದೆನೇ ವಾಯ್ಸ್ ರೇಸ್ ಮಾಡಿ ಮಾತಾಡ್ತೀಯ, ತೊಲಗ್ ಹೋಗು ಇಲ್ಲಿಂದ ಅಂತ ಹೇಳಿ ಮತ್ತೆ ಹೊಡೆಯೋಕೆ ಶುರು ಮಾಡ್ತಾರೆ. ಈ ಕಡೆ ವೈಶಾಖ ಬಂದಿದ್ದೆ, ಏನಾಗಿದೆ ಅತ್ತ ನಿಮಗೆ, ಯಾಕೆ ಈ ರೀತಿ ಹೊಡಿತಿದ್ದೀರಾ? ಏ ರುಕ್ಕು, ನೀನ್ ಮನೆಗೆ ಬಂದಿದ್ರಿಂದಾನೆ, ನಿನ್ ಕಾಲಿಟ್ ಮೇಲೇನೆ ಇಷ್ಟೆಲ್ಲ ಆಗಿದ್ದು, ಅಮ್ಮ ಮಗಳು ತರ ಇದ್ರಿ ಇಬ್ರು ಯಾಕೆ ಈ ರೀತಿ ಜಗಳ ಮಾಡ್ಕೋತಿದ್ರ, ಯಾಕತ್ತೆ ಈ ರೀತಿ ಹೊಡಿತಿದ್ರ ಚಾರುಗೆ ಅಂತ ಹೇಳಿ ಇಲ್ಲಿ ಕರೆದುಕೊಂಡು ಹೋಗ್ತಾರೆ. ನಂತರ ಜಾನಕಿ ಅಮ್ಮಂಗೆ ಕಾಲ್ ಮಾಡಿದ್ದೆ, ಈ ಕಡೆ ವೈಶಾಖ ಹೇಳಿದ ಕೆಲಸ ಮಾಡ್ದ್ಯಾ ಅಂದಾಗ ಮಾಡ್ದೆ ಅಂತ ಹೇಳ್ತಾರೆ. ಇಲ್ಲಿ ನಿಜವಾಗ್ಲೂ ಕೂಡ ಜಾನಕಿ ಅಮ್ಮಂಗೆ ನೋವಾಗ್ತದೆ. ಈ ಕಡೆ ಚಾರುಗೂ ಕೂಡ ಅಳು ಬಿಟ್ಟು ಬೇರೆ ಏನು ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಅತ್ತೆಮ್ಮ ಈ ರೀತಿ ಮಾಡೋರೆ ಅಲ್ಲ, ಮಾಡೋರಾಗಿದ್ರೆ ಬೇರೆ, ಆದ್ರೆ ಯಾಕೆ ಇವರು ಇವತ್ತು ಈ ರೀತಿ ನಡ್ಕೋತಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಅತ್ತೆ ಈ ರೀತಿ ಆಡ್ತಿರೋದೇ ಶ್ರುತಿಗೆ ಗಂಡು ಬಂದಾಗಿಂದ ಅಂಥದ್ದು ಏನಾಗಿದೆ, ಅವತ್ತಿಂದಾನೇ ಏನೋ ಆಗ್ತದೆ ಅಂದ್ರೆ ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆಯಾ ಅಂತ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ರಾಮಾಚಾರಿಗೂ ಕೂಡ ಚಾರು ಮೇಡಮ್ಗೆ ತುಂಬಾ ಸಂಕಟ ಆಗಿದೆ, ನೋವಾಗಿದೆ, ಅವ್ರು ಕಣ್ಣೀರು ಹಾಕ್ತಿದ್ರು. ಅದರಿಂದ ಏನೋ ರೀಸನ್ ಇರ್ಬೋದು ಅಂತ ಅನ್ಕೊಂಡಿದ್ದೆ. ಮನೆ ಕಡೆ ಹೊರಟು ಬರ್ತಿದ್ದಾರೆ, ಅದ್ರ ನಡುವೆ ಮುರಾರಿನೂ ಕೂಡ ಬರೋಕೆ ಹೇಳಿದ್ರು. ಹಾಗಾಗಿ ದಾರಿ ಮಧ್ಯದಲ್ಲಿ ಮುರಾರಿ ಸಿಗ್ತಿದ್ದಾಗ ಈ ಕಡೆ ಏನ್ ರಾಮಾಚಾರಿ ಏನೋ ಮಾತಾಡ್ಬೇಕು ಅಂತ ಕರೆದೆ ಅಂದಾಗ ಖಂಡಿತ ಮನೇಲಿ ಏನೂ ಸರಿ ಇಲ್ಲ ಅಂತ ಅನ್ನಿಸ್ತದೆ. ಚಾರು ಮೇಡಮ್ ತುಂಬಾನೇ ಕಣ್ಣೀರು ಹಾಕ್ತಿದ್ದಾರೆ. ನಾನು ಒಂದ್ ಮೂರ್ನಾಲ್ಕು ಸರಿ ಅಬ್ಸರ್ವ್ ಮಾಡಿದ್ದೀನಿ. ಇವತ್ತು ಆಫೀಸ್ಗೆ ಹೋಗ್ಬೇಕಾದ್ರೆ ಕೂಡ ಮನ್ ಕಣ್ಮುಂದೆ ಬರ್ಲಿಲ್ಲ, ಕೇಳೋದಕ್ಕೆ ಮನೇಲಿಲ್ಲ ಅಂತ ಹೇಳಿದ್ರು. ಆದ್ರೆ ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಿದ್ರು. ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ. ಖಂಡಿತ ಒಳ್ಳೆಯವ್ರಾದ್ರೆ ಮನೆಗೆ ಒಳ್ಳೇದಾಗೋದಿಲ್ಲ ಮುರಾರಿ ಅಂದಾಗ ಇದಕ್ಕೆ ಹೇಳೋದು ಗಂಡ ಹೆಂಡತಿ ಏನು ದೇವತಾ ಪುರುಷರು ಆಡ್ದಾಗ ಆಡ್ತಾ ಇದ್ರಿ. ನಾನು ಹೇಳ್ದೆ ಆ ವೈಶಾಖ ಕುತಂತ್ರಿನ ಮನೆಗೆ ಸೇರಿಸ್ಬೇಡಿ ಅಂತ, ಇಷ್ಟೆಲ್ಲ ಆಗ್ತಿರೋದೇ ಆ ವೈಶಾಖ ಇಂದ ಅಂತ ಮುರಾರಿ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಮುರಾರಿ, ಸುಮ್ಮನೆ ಅದಕ್ಕೆ ಬಗ್ಗೆ ವಿನಾಕಾರಣ ಏನೇನೋ ಮಾತಾಡ್ಬೇಡ, ಅದಕ್ಕೆ ತುಂಬಾನೇ ಒಳ್ಳೆಯವರು, ಅವರು ಬದಲಾಗಿದ್ದಾರೆ ಅಂತ ಹೇಳ್ತಿದ್ರೆ ಏನ್ ಬದಲಾಗಿರೋದು, ಏನೂ ಕೂಡ ಬದಲಾಗಿಲ್ಲ, ಅವ್ರಿಗೆಲ್ಲ ಕಾಲ್ ಮುರಿದೋಗಿತ್ತು ಅಂತ ನೀವು ಅನ್ಕೊಂಡಿದ್ರ, ಆದ್ರೆ ಕಾಲ್ ಮುರಿದಾಗ ಆಡಿದ್ದು ನಾಟಕ. ಇಲ್ಲಿ ಚಾರು ಅತ್ತಿಗೆ ಹತ್ರ ಸೇವೆ ಮಾಡಿಸ್ಕೊಂಡು ಬೇಕು ಅಂತಾನೆ, ಜೊತೆಗೆ ಇಲ್ದೇ ಇರೋದನ್ನೆಲ್ಲ ಹೇಳಿ ಚಾರು ಅದಕ್ಕೆ ಮುಡಿ ಕೊಡೋ ಹಾಗೆ ಮಾಡಿದ್ರು. ಮುಡಿ ಕೊಡೋ ಟೈಮಲ್ಲಿ ಹೋಗಿ ಪಟಾಕಿ ಹಚ್ಚಿದ್ರು, ಜೇನು ಹುಳುಗಳನ್ನ ಬಿಟ್ಟು ಅವ್ರಿಗೆ ಕತ್ಸಿದ್ರು. ಇಷ್ಟೆಲ್ಲ ಮಾಡಿರೋ ವೈಶಾಖ ಒಳ್ಳೆಯವರು ಅಂತ ಅಂತಿದ್ಯಾ. ನಾನು ಕೂಡ ಅವ್ರು ನಿಂತಿರೋದನ್ನ ನೋಡ್ದೆ. ಕೋದಂಡ ಅಣ್ಣ ಬಂದ ತಕ್ಷಣ ಅವರು ಕುತ್ಕೊಂಡು ಡ್ರಾಮಾ ಮಾಡೋಕೆ ಶುರು ಮಾಡಿದ್ರು. ಆ ಕ್ಷಣನೇ ನನಗೆ ಗೊತ್ತಾಯ್ತು. ಅದನ್ನೇ ನಾನು ವೈಶ ಚಾರು ಅತ್ತಿಗೆ ಹತ್ರ ಹೋಗಿ ಹೇಳಿದಾಗ ನನಗೂ ಕೂಡ ಗೊತ್ತಿದೆ ಅಂತ ಅವರೇ ಹೇಳಿದ್ರು. ಆದ್ರೆ ಎಲ್ರ ಮುಂದೆ ಯಾಕೆ ಹೇಳ್ತಿಲ್ಲ ಅಂದಾಗ ಮನೆ ನೆಮ್ಮದಿ ಹಾಳಾಗುತ್ತೆ, ಅವರು ಬದಲಾಗೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿದ್ರು.
ಅಂತ ಹೇಳ್ತಿದ್ದಾಗೆ ಇಲ್ಲಿ ನಿಜವಾಗ್ಲೂ ರಾಮಾಚಾರಿಗೆ ಸಹಿಸೋಕೆ ಆಗೋದಿಲ್ಲ. ಇಷ್ಟೆಲ್ಲ ಮಾಡಿದಾರ, ಇಲ್ಲ ಯಾವುದೇ ಕಾರಣಕ್ಕೂ ಇದು ಮುಂದುವರಿಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ರಾಮಾಚಾರಿ ಅಲ್ಲಿಂದ ಹೊರಟ್ರೆ, ಇದ್ದ ಕಡೆ ನಿಜವಾಗ್ಲೂ ಕೂಡ ಆ ವೈಶಾಖ ಫುಲ್ ಖುಷಿಯಿಂದ ರುಕ್ಕು ಜೊತೆ ಮಜಾ ಮಾಡ್ತಿದ್ದಾರೆ. ಅದ್ರ ನಡುವೆ ನಿಜವಾಗ್ಲೂ ಇಲ್ಲಿ ಚಾರುಗೆ ಯಾಕತ್ತೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋ ಕನ್ಫ್ಯೂಷನಲ್ಲಿ ಇದ್ದಾಗ ಇಲ್ಲಿ ರಾಮಾಚಾರಿ ಮನೆಗೆ ಬಂದಿದ್ದೆ. ಅದಕ್ಕೆ ಅದಕ್ಕೆ ಅಂತ ಕೂಗ್ತಾರೆ. ಎಲ್ಲರೂ ಕೂಡ ಮನೆ ಹಾಲಿಗೆ ಬರ್ತಾರೆ. ಜಾನಕಿ ಅಮ್ಮ, ರುಕ್ಕು, ಚಾರು ಎಲ್ಲರೂ ಕೂಡ ವೈಶಾಖ ಜೊತೆ. ಈ ಕಡೆ ಏನಾಯ್ತು ರಾಮಾಚಾರಿ ಅಂದಾಗ, ಏನದ್ಕೆ ಇಷ್ಟೊಂದು ಡ್ರಾಮಾ ಮಾಡಬೇಡಿ, ನನಗೆಲ್ಲ ಕೂಡ ಗೊತ್ತಾಗಿದೆ, ನಿಮಗೆ ಕಾಲೇ ಮುರಿದಿರ್ಲಿಲ್ಲ, ಆದರೂ ಕೂಡ ಮುರಿದೋರು ಹಾಗೆ ನಾಟಕ ಮಾಡಿ ನನ್ನ ಹೆಂಡತಿ ಮುಡಿ ಕೊಡೋ ಹಾಗೆ ಮಾಡಿ ಅಂತ ಎಲ್ಲ ನಾಟಕ ಮಾಡಿದ್ರಲ್ಲ ಅಂತ ಹೇಳ್ತಿದ್ದಾಗೆ ರುಕ್ಕುಗೆ ಶಾಕ್ ಆಗುತ್ತೆ, ವೈಶಾಖಗೂ ಶಾಕ್ ಆಗುತ್ತೆ. ಎಲ್ಲ ಕೂಡ ನನಗೆ ಗೊತ್ತಾಗಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ಏನು ಮಾತಾಡ್ತಿದ್ಯಾ, ಎಲ್ಲ ಸುಳ್ಳು ಅಂದಾಗ ನಾಟಕ ಮಾಡಬೇಡಿ ಇರಿ, ಅದಕ್ಕೆ ನೀವು ಯಾಕೆ ನಾಟಕ ಮಾಡ್ತಿದ್ರ, ಇಂಥ ನಾಟಕ ಮಾಡೋದಾ, ನಿಮಗೆ ಕಾಲು ಸರಿಯಾಗೇ ಇತ್ತು ಮನೆಗೆ ಬಂದಾಗ ಅಂತ ಹೇಳ್ತಿದ್ರೆ ಜಾನಕಿ ಅಮ್ಮ ಏನು ಮಾತಾಡ್ತಿದ್ಯಾ ರಾಮಾಚಾರಿ ಅಂದಾಗ, ಹೌದು ಅಮ್ಮ, ಈ ಅತ್ತಿಗೆಗೆ ಯಾವ ಕಾಲು ನೋವು ಆಗಿರಲಿಲ್ಲ, ಏನೂ ಇಲ್ಲ, ಸುಮ್ಮನೆ ಸಿಂಪತಿ ಗಿಟ್ಟಿಸ್ಕೊಳ್ಳೋ ರೀತಿಲಿ ಮನೆಗೆ ಕಾಲು ನೋವಿರೋ ಹಾಗೆ ಬಂದು ಚಾರು ಮೇಡಮ್ ಹತ್ರ ಸೇವೆ ಮಾಡಿಸ್ಕೊಂಡ್ರು. ಅಷ್ಟೇ ಅಲ್ಲದೆ ಬೇಕು ಅಂತ ಮುಡಿ ಕೊಡೋ ಹಾಗೆ ಮಾಡಿ ಅವ್ರ ಸೌಂದರ್ಯನೂ ಕೂಡ ಕಿತ್ಕೊಂಡ್ರು. ಜೊತೆಗೆ ಅದರ ನಡುವೆ ಅಲ್ಲಿ ಸೇವೆ ಮಾಡಬೇಕಾದ್ರೆ ಹೋಗಿ ಬೆಂಕಿ ಹಚ್ಚಿದ್ರು, ಪಟಾಕಿ ಸಿಡಿಸಿದ್ರು, ಜೊತೆಗೆ ಜೇನು ಹುಳುಗಳನ್ನ ಬಿಟ್ಟು ಅವ್ರಿಗೆ ಕಚ್ಸಿದ್ರು ಕೂಡ. ಇಷ್ಟೆಲ್ಲ ಮಾಡಿದ್ದಾರೆ ಅಂತಿದ್ದಾಗಲೇ ನಿಜವಾಗ್ಲೂ ಜಾನಕಿ ಅಮ್ಮಂಗೆ ಶಾಕ್ ಆಗುತ್ತೆ. ಈ ಕಡೆ ವೈಶಾಖಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಚಾರು ಅಂತೂ ದಯವಿಟ್ಟು ರಾಮಾಚಾರಿ ಬಿಟ್ಬಿಡು ಅಂದಾಗ, ಸುಮ್ಮನಿರಿ ಮೇಡಮ್, ನೀವು ಈ ರೀತಿ ಇರೋದ್ರಿಂದಾನೆ ಎಲ್ಲರೂ ಕೂಡ ನಿಮ್ಮ ಮೇಲೆ ಬಂದು ಬಂದು ಉಗುಳುತ್ತಿರೋದು, ಯಾಕೆ ಈ ರೀತಿ ನಡ್ಕೋತಿದ್ರ, ಒಳ್ಳೆತನ ಇರಬೇಕು, ಆದರೆ ಇಷ್ಟೊಂದಲ್ಲ. ನಿಜವಾಗ್ಲೂ ಕೂಡ ಯಾಕೆ ಈ ರೀತಿ ಎಲ್ಲರೂ ಒಂದು ಇದಕ್ಕೆ ಬಲಿಪಶು ಆಗ್ತಿದ್ರ, ನಿಮ್ಮ ಒಳ್ಳೆತನನ ಎಲ್ಲರೂ ಕೂಡ ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ನೀವಿಷ್ಟು ದಿನ ಮಾತಾಡಲಿಲ್ಲ ಅಂತ ನಾನಂತೂ ಸುಮ್ಮನಿರೋದಿಲ್ಲ, ನಾನು ಮಾತಾಡೇ ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕದಕ್ಕೆ ಈ ರೀತಿ ಮಾಡಿದ್ರಿ ನನ್ನ ಹೆಂಡತಿಗೆ, ಹಾಗೆ ಹೀಗೆ, ನನ್ನ ಹೆಂಡತಿಗೆ ಯಾಕೆ ನೆಮ್ಮದಿ ಕೊಡ್ತಾ ಇಲ್ಲ ನೀವು, ನನ್ನ ಹೆಂಡತಿ ದಿನ ಕಣ್ಣೀರು ಹಾಕ್ತಿದ್ದಾರೆ ಹಾಗೆ ಹೀಗೆ ಅಂತಿದ್ದಾಗ ಏನು ಮಾತಾಡ್ತಿದ್ಯಾ ರಾಮಾಚಾರಿ, ನಿನ್ನ ಮಾತು ಮುಗೀತಾ, ನಾನು ಮಾತಾಡ್ತೀನಿ ಇನ್ನು ಅಂತ ಹೇಳ್ತಾರೆ. ಇಷ್ಟೆಲ್ಲ ಮಾಡಿದ್ದು ನನ್ನ ಅಂತ ಕೇಳ್ತಿದ್ಯಲ್ಲ, ಏನು ತಲೆ ಕೆಟ್ಟಿದ್ಯಾ, ನಿನ್ನ ಹೆಂಡತಿಗೆ ದಿನ ಕಣ್ಣೀರು ಹಾಕ್ತಿರೋದಕ್ಕೆ ಕಾರಣ ನಾನಲ್ಲ, ನಿಮ್ಮಮ್ಮ. ನಿಮ್ಮಮ್ಮ ಈಗಲೂ ನೀನು ಬರೋಕ್ಕೂ ಮುನ್ನ ಹೊಡೆದ್ರು, ನಿಮ್ಮಮ್ಮ ಮೂರು ದಿನದಿಂದ ನಿನ್ನ ಹೆಂಡತಿಗೆ ಹೊಡಿತಿದ್ದಾರೆ, ಅದಕ್ಕೆ ಅವಳು ಕಣ್ಣೀರು ಹಾಕ್ತಿರೋದು ಅಂತಿದ್ದಾಗ ಏನು ನಿಮ್ಮನ್ನು ಮುಚ್ಕೊಳ್ಳೋಕೆ ನನ್ನ ಅಮ್ಮನ ಮೇಲೆ ಹಾಕ್ತಿದ್ರ ಅಂದಾಗ ನಾನು ಯಾಕೆ ಹಾಕ್ಲಿ, ನಾನು ನಿಜನೇ ಹೇಳ್ತಿರೋದು, ನನ್ನ ತಾಳಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಬೇಕಿದ್ರೆ ನಿನ್ನ ಹೆಂಡ್ತಿನ ಕೇಳು, ಏನೇ ಚಾರು ಇಷ್ಟೊಂದು ಒಳ್ಳೆತನ ಯಾತಕ್ಕೆ ಹೇಳು, ಏನು ಒಳ್ಳೆಯವಳಾಗಿ ಪ್ರಶಸ್ತಿ ತಗೋಬೇಕು ಅಂತಿದ್ಯಾ ಅಂತಿದ್ದಾಗ ಈ ಚೊರೆ ಚಾರು ತಲೆ ತಗ್ಗಿಸ್ತಾರೆ. ಜೊತೆಗೆ ಈ ಕಡೆ ರಾಮಾಚಾರಿ ನಂಬೋದಿಲ್ಲ ಅಂದಾಗ ನಿಮ್ಮಮ್ಮ ಮತ್ತೆ ಚಾರುನೇ ಸುಮ್ಮನಿಲ್ವಾ, ಅಷ್ಟರಲ್ಲೇ ಗೊತ್ತಾಗ್ಬೇಕಲ್ವಾ ನಾನು ಹೇಳ್ತಿರೋದು ನಿಜ ಅಂತ ಅಂತ ಹೇಳ್ತಿದ್ದಾಗ ಈ ಕಡೆ ರಾಮಾಚಾರಿ ಅಮ್ಮನ ಪ್ರಶ್ನೆ ಮಾಡಿದಕ್ಕೆ ಏನಪ್ಪ ಇವತ್ತು ಪ್ರಶ್ನೆ ಮಾಡ್ತಾ ಇದ್ಯಾ, ನಿನ್ನ ಚಿಕ್ಕದ್ರಲ್ಲಿ ಎಷ್ಟು ಬಾರಿ ಹೊಡೆದಿದ್ದೀನಿ ಬೈದಿದ್ದೀನಿ, ಅವತ್ತೆಲ್ಲ ಪ್ರಶ್ನೆ ಮಾಡಲಿಲ್ಲ, ಇವತ್ತು ಪ್ರಶ್ನೆ ಮಾಡೋಕೆ ಬಂದಿದ್ಯಾ ನಿನ್ನ ಹೆಂಡತಿಗೋಸ್ಕರ? ತಪ್ಪು ಯಾರೇ ಮಾಡಲಿ, ಮಗನೇ ಮಾಡಲಿ, ಇನ್ಯಾರೇ ಮಾಡಿದ್ರು ನಾನು ಇದೇ ರೀತಿ ಮಾಡುದು ಅಂತ ಹೇಳಿ ಹೋಗ್ಬಿಡ್ತಾರೆ. ರಾಮಾಚಾರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆ ಕಡೆ ದಾರಿ ಮಧ್ಯೆ ಮುರಾರಿ ಕಿಟ್ಟಿನೇ ರಾಮಾಚಾರಿ ಅನ್ಕೊಂಡಿದ್ದೆ, ಈ ಕಡೆ ಏನಾಯ್ತು ಏನು ಮನೆಗೆ ಹೋಗಿ ಆ ವೈಶಾಖ ನಾ ವಿಚಾರಿಸ್ಕೊಳ್ಳೋದು ಬಿಟ್ಟು ಏನು ಮಾಡ್ತಿದ್ಯಾ? ಖಂಡಿತವಾಗ್ಲೂ ಅವ್ರು ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ ಗೊತ್ತಾ ಅಂತೆಲ್ಲ ಹೇಳ್ತಾರೆ. ಈ ಕಡೆ ನಿಂಗೆ ರಾಮಾಚಾರಿ ಯಾರು, ಕಿಟ್ಟಿ ಯಾರು ಅಂತ ಗೊತ್ತಾಗೋದಿಲ್ವಾ ಅಂತ ಕಿಟ್ಟಿ ಹೇಳಿದ ತಕ್ಷಣ ನಿನ್ನ ಕಿಟ್ಟಿನ ಸರಿ ಆಯಿತು ಮನೆಗೆ ಹೋಗು, ಏನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಿಟ್ಟಿ ಕೂಡ ಮನೆಗೆ ಬರ್ತಿದ್ದಾರೆ. ಹಾಗಿದ್ರೆ ಈ ಕಡೆ ವೈಶಾಖ ಅಂತೂ ಇನ್ನೇನು ಕೂಡ ಮಾಡೋದು ಬೇಕಾಗಿಲ್ಲ, ಈಗಲೇ ಹತ್ತುಕೊಂಡು ಹುರಿತಾ ಇದೆ, ಖಂಡಿತ ಇದನ್ನ ನೋಡಿ ಮಜಾ ತಗೊಳ್ಳೋಣ ಅಂತ ರುಕ್ಕುಗೆ ಹೇಳ್ತಿದ್ದಾಳೆ. ಹಾಗಿದ್ರೆ ಏನಾಗ್ಬೋದು, ಕಿಟ್ಟಿ ಬರ್ತಿದ್ದಾಗೆ ಮತ್ತೆ ಮನೆ ಮನೆ ಒಂದು ಮೂರು ಬಾಗಿಲ ಆಗತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಚ್.